ಹಲೋ, ಹಾಯ್, ನಮಸ್ತೆ ಫ್ರೆಂಡ್ಸ್. ಸೊ ಇವತ್ತು ಆ್ಯಕ್ಚುಲಿ ಟೈಮ್ ಬಂದು ಅರ್ಲಿ ಮಾರ್ನಿಂಗ್ 9 o'clock ಆಗಿದೆ. ಅರ್ಲಿ ಮಾರ್ನಿಂಗ್ ಅಲ್ಲ, ಬಟ್ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ನಾವು ಹೊರಟಿದ್ದೀವಿ ಹಾಸನಿಗೆ. ಇನ್ನು ಅಕ್ಕನ ಮಕ್ಕಳಿಗೆಲ್ಲ ತಿಂಡಿ ಮಾಡಿ ಅವ್ರನ್ನ ರೆಡಿ ಮಾಡಿಸಿ ಅವ್ರನ್ನೂ ಕೂಡ ಫ್ರೆಶ್ ಅಪ್ ಮಾಡಿಕೊಂಡು, ಸೊ ಎಲ್ಲರೂ ಇಲ್ಲೇ ತಿಂಡಿ ತಿಂದ್ಕೊಂಡು ಹಾಸನ್ಗೆ ಹೊರಟಿದ್ದೀವಿ. ಯಾಕೆ ಹೊರಟಿದ್ದೀವಿ, ಎಲ್ಲಿ ಹೊರಟಿದ್ದೀವಿ, ಯಾರ ಮನೆಗೆ ಹೊರಟಿದ್ದೀವಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಟೈಮ್ ಆಗಿದೆ ಆಲ್ರೆಡಿ. ಲೋಕಿ ಕಾರ್ ತರಕ್ಕೆ ಹೋಗಿದ್ದಾನೆ. ಇನ್ನು ಪಾಪುನೆಲ್ಲ ರೆಡಿ ಮಾಡಿ ಅಕ್ಕನ ಮಕ್ಳು ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾಕೆ ಹೋಗ್ತಾ ಇರೋದು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ.
ಸೊ ಇನ್ನು ಕಾರ್ ತರೋದು ಲೇಟ್ ಆಯಿತು ಅಂತ ಹೇಳಿ ರಿತಿಕ್ಷಾ ನಾವು ಎಲ್ಲ ಹೊರಟ್ವಿ. ಅವನು ಆ್ಯಕ್ಚುಲಿ ನಿಲ್ತಾನೆ ಇರಲಿಲ್ಲ. ನೀವು ನೋಡ್ತಿರ್ಬೋದು ಅವ್ರ ಅಕ್ಕನ ಜೊತೆ ಹೆಂಗೆ ಹೋಗ್ತಾ ಇದ್ದಾನೆ ಅಂತ. ಅವನಿಗೇನೋ ಒಂಥರ ಖುಷಿ, ಎಲ್ಲರೂ ಹೊರಗಡೆ ಹೋಗ್ತಾಯಿದ್ದೀವಿ ಅಂತ ಹೇಳಿದ್ರೆ. ಸೊ ಇನ್ನು ಹೋಗ್ತಾಯಿದ್ವಿ. ಹೋಗ್ತಾ ಕಾರಲ್ಲಿ ಆಲ್ರೆಡಿ ಮಕ್ಕಳೆಲ್ಲ ಕಾರ್ ಹತ್ತಿದ್ರೆ ಸಾಕು ನನ್ನ ಮಕ್ಳಿಗಂತೂ ನಿದ್ದೆ ಬಂದುಬಿಡುತ್ತೆ. ಹಂಗಾಗಿ ಋತ್ವಿಕ್ ಕೂಡ ಮಲ್ಕೊಂಡ, ರಿತಿಕ್ಷಾ ಎಲ್ಲರೂ ಮಲ್ಕೊಂಡಿದ್ರು. ಇನ್ನು ಹೋಗ್ತಾ ಬರೀ ಕೈಯಲ್ಲಿ ಹೋಗೋಕ್ಕಾಗಲ್ವಲ್ಲ ಅಂಥೇಳಿ ಸ್ವಲ್ಪ ಏನಾದರೂ ತಗೊಂಡು ಹೋಗೋಣ, ಹಣ್ಣು ಹೂವು ಅಂಥೇಳಿ ಹಾಸನಲ್ಲಿರೋ ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟ್ಗೆ ಹೋದರೆ ಅಂತೂ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಇದಾಗ್ಬಿಟ್ಟಿದೆ. ಅಪ್ಪ ಇಷ್ಟೊಂದು ರೇಟಾ ಅಂತ ಅನಿಸ್ಬಿಡುತ್ತೆ. ಪಾಪ ರೈತರು ಬೆಳೀತಾರೆ, ರೈತರಿಗೆ ಏನೂ ಸಿಗೋಲ್ಲ. ಆದರೆ ಇಲ್ಲಿ ನೋಡಿದ್ರೆ ತುಂಬ ದುಬಾರಿ. ಮತ್ತು ಇನ್ನೆಲ್ಲ ತೊಗೊಂಡು ಇನ್ನು ಕಾರ್ ನಿಲ್ಲಿಸಿ ಹೋಗಿದ್ವಿ. ನಾನು ಲೋಕಿ ಇಬ್ಬರೇ ಹೋಗಿದ್ವಿ. ಇನ್ನು ಮಕ್ಳು ಆಲ್ರೆಡಿ ಕಾರಿಂದ ಇಳ್ದು ಆಟ ಆಡ್ತಾಯಿದ್ರು. ನಮ್ಮನ್ನು ನೋಡಿ ಓಡಿ ಬಂದರು ಅವರು ಕೂಡ. ಮತ್ತು ಟೈಮ್ ಆಗಿದೆ ಆಲ್ರೆಡಿ ಅಂತ ಹೇಳಿ ಹೊರಟ್ವಿ. ಹೊರಡ್ತಾ ಅನಿಸ್ತು ಹಾಸನಲ್ಲಿ ಯಪ್ಪ ಇಷ್ಟೊಂದು ಜ್ಯುವೆಲರಿ ಶಾಪ್ ಆಗಿದೆಯಾ ಅಂತ. ಅದು ನೀವು ನೋಡ್ತಿರ್ಬೋದು ಎಷ್ಟು ಜ್ಯುವೆಲರಿ ಶಾಪ್ ಆಗಿದೆ ಅಂದರೆ ಹಾಸನ ಸಿಟಿ ತುಂಬ ಇದಾಗ್ಬಿಟ್ಟಿದೆ. ಇನ್ನು ಫೈನಲಿ ಅಕ್ಕನ ಮನೆಗಂತೂ ಬಂದ್ವಿ. ಬಂದ ತಕ್ಷಣ ಅವರು ಮಗುಗೆ ಒಂದು ಹೊರಗಡೆಯಿಂದ ಬಂದಿರ್ತೀವಲ್ಲ, ಹಳ್ಳಿ ಕಡೆ ಇದು ಇದ್ದೇ ಇರುತ್ತಲ್ಲ, ಹೊರಗಡೆಯಿಂದ ಬಂದಿದ್ದೀರಾ ಅಂತ ಹೇಳಿ ಪಾಪುಗೂ ನನಗೂ ಇಬ್ಬರಿಗೂ ದೃಷ್ಟಿ ಕೂಡ ತೆಗಿತಾಯಿದ್ರು. ಇನ್ನು ದೃಷ್ಟಿ ತೆಗೆದು ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗಿದ ತಕ್ಷಣ ಮಕ್ಕಳು, ಅಕ್ಕನ ಮನೇಲಿ ಆ್ಯಕ್ಚುಲಿ ಒಂದು ಚಿಕ್ಕ ಮೇಕೆ ಇತ್ತು. ಆ ಮೇಕೆ ಇಟ್ಕೊಂಡು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡಿಸ್ತಾಯಿದ್ರು. ಅದನ್ನೇನೋ ಒಂದು ಖುಷಿ ಅವ್ರಿಗೆ ಅದನ್ನು ನೋಡಿಕೊಂಡು. ಇನ್ನು ಪಾಪು ಹತ್ರ ಕೂಡ ಇಟ್ಕೊ ಅಂತ ಹೇಳ್ತಾಯಿದ್ರು. ಅವ್ನು ಇಟ್ಕೊಂಡಂಗೆ ಅವನೇನೋ ಇನ್ನೂ ಒಂದು ಹೊಸ ಜಾಗ ಅಲ್ವಾ, ಹಾಗಾಗಿ ಅವ್ನು ಇಟ್ಕೊಳೋದಾ ಬೇಡವಾ ಅಂತ ನೋಡ್ಕೊಂಡು ನಿಂತಿದ್ದ. ಇನ್ನು ನಮ್ಮ ಅಕ್ಕನ ಮಗಳಂತೂ ಫುಲ್ ಖುಷೀಲಿ ಎಂಜಾಯ್ ಮಾಡ್ಕೊಂಡಿದ್ಲು ಅದ್ರ ಜೊತೆನೇ. ಅದಕ್ಕೆ ಆ್ಯಕ್ಚುಲಿ ಕರಿಮಣಿ ಅಂತ ಇಟ್ಬಿಟ್ಟಿದ್ರು. ಇನ್ನು ಸ್ವಲ್ಪ ಹೊತ್ತು ಅದ್ರ ಜೊತೆ ಟೈಮ್ ಪಾಸ್ ಮಾಡಿ ಆಟಾಡಿ ಇನ್ನು ಅವ್ರನ್ನೆಲ್ಲ ಊಟಕ್ಕೆ ಕೂರಿಸ್ದೆ. ಇನ್ನು ಅವರೆಲ್ಲ ಊಟಕ್ಕೆ ಕೂರ್ತಿದ್ವಿ. ಹಬ್ಬಕ್ಕೆ ಹೋಗಿರ್ಲಿಲ್ಲ ಆ್ಯಕ್ಚುಲಿ ನಾವು, ಮಂಗಳವಾರ ಹೋಗಿರ್ಲಿಲ್ಲ ಅಂಥೇಳಿ ನೆಕ್ಸ್ಟ್ ಡೇ ಹೋದ್ವಿ. ಇನ್ನು ಋತ್ವಿಕ್ ಕೈಯಲ್ಲಂತೂ ಸೌತೆಕಾಯಿ ಕೊಟ್ಟು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಅವಳಿಗಂತೂ ತುಂಬ ಖುಷಿಯಾಗಿ ಆಟ ಆಡ್ತಾಯಿದ್ಲು. ಇನ್ನು ಅವ್ರದ್ದೆಲ್ಲ ಊಟ ಆಯಿತು ಅಂಥೇಳಿ ಅವ್ರಿಗೆಲ್ಲ ಊಟ ಕೊಟ್ಟಮೇಲೆ ನಾನು ಲೋಕಿ ಊಟಕ್ಕೆ ಕೂತ್ವಿ. ಸೊ ನಾನು ಸ್ವಲ್ಪ ಜಾಸ್ತಿ ತಿನ್ನಲ್ಲ, ಮೆತ್ತಗೆ ಯಾವ್ದ್ಯಾವ್ದು ಬೇಕು ಅಂತ ಹೇಳಿ ಅಕ್ಕ ನೋಡಿ ನೋಡಿ ಹಾಕ್ತಾಯಿದ್ರು. ಇನ್ನು ನಾವಿಬ್ಬರು ಕೂಡ ಸ್ವಲ್ಪ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಕಾಲ ಕಳೆದು ಅವ್ರ ಜೊತೆ ಎಲ್ಲ ಫ್ಯಾಮಿಲಿದೆಲ್ಲ ಹೂವು ಎಲ್ಲ ನೋಡಿದ್ರೆ ಏನೋ ಒಂಥರ. ಈಚೆ ಆ್ಯಕ್ಚುಲಿ ಅವ್ರ ಮನೆ ಮುಂದೆ ಹೂವಿನ ಗಿಡ ಎಲ್ಲ ಹಾಕಿದರು. ಅದು ಆ್ಯಕ್ಚುಲಿ ಈಗ ಸ್ಟಾರ್ಟ್ ಆಗ್ತಾಯಿತ್ತು, ಹೂವಿನ ಸೀಸನ್ ಅಲ್ವ ಈಗ, ಹಂಗೆ ಈಗ ಸ್ಟಾರ್ಟ್ ಆಗ್ತಾಯಿತ್ತು. ನಾನು ಹೂವು ನೋಡಿದ್ರೆ ಏನೋ ಒಂಥರ ಖುಷಿ ನನಗೆ, ಅದನ್ನು ಬಿಡಿಸ್ಬೇಕು, ಕಟ್ಟಬೇಕು, ಫೋಟೋಸ್ಗೆ ಹಾಕೋಕ್ಕೆ ನನಗೆ ಖುಷಿ. ಅಕ್ಕನ ಮನೇಲಿ ಆ್ಯಕ್ಚುಲಿ ಸ್ವಲ್ಪ ಕನಕಾಂಬ್ರದ ಗಿಡ ಮತ್ತು ಕಾಕಡ, ಮಲ್ಲಿಗೆ ಹೂವು ಇದು ಮೂರು ಗಿಡನೂ ಹಾಕಿದರು. ಅದರಲ್ಲಿ ಕಾಕಡ ಕನಕಾಂಬ್ರ ಸ್ವಲ್ಪ ಸ್ವಲ್ಪ ಬಿಟ್ಟಿತ್ತು, ಅದನ್ನು ಕಿತ್ಕೊಳ್ಳೋಣ ಅಂಥೇಳಿ ಕಿತ್ಕೊತಾ ಇದ್ದೆ. ಹೂವು ಅಂತೂ ತುಂಬ ಚೆನ್ನಾಗಿ ಬಿಡ್ತಾಯಿತ್ತು. ಆ್ಯಕ್ಚುಲಿ ಏನು ಗೊತ್ತಾ, ಮಲ್ಲಿಗೆ ಹೂವಿನ ಗಿಡ ಅಂತೂ ತುಂಬ ಚೆನ್ನಾಗಿ ಈಗ ಬಂದಿದೆ. ಅದು ಇನ್ನೂ ಸೀಸನ್ ಸ್ಟಾರ್ಟ್ ಆಗಿಲ್ಲ ಅಂಥೇಳಿ ಒಂದು ಎರಡೆರಡೇ ಹೂವು ಬಿಡ್ತಾಯಿತ್ತು. ಹೂವು ಅಂದ್ರೇ ನನಗೆ ಮುಡ್ಕೊಳೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೂ ಕಿತ್ತು ಏನೋ ಒಂಥರ ದಿಂಡಿಗೆ ಕಟ್ಟಿಬಿಟ್ಟು ಫೋಟೋಸ್ಗೆ ಹಾಕೋಕ್ಕೆ ಒಂಥರ ಕ್ಯೂರಿಯಾಸಿಟಿ. ಅದರಲ್ಲೂ ಈ ಥರ ನಾವೇ ಬೆಳೆದಿರೋ ಹೂವು ಅಂತಂದರೆ ನಂಗೆ ತುಂಬ ಖುಷಿಯಾಗುತ್ತೆ. ಅವ್ರು ಎಷ್ಟು ಚೆನ್ನಾಗಿ ಮನೆ ಮುಂದೆಯೇ ಎಲ್ಲ ಹಾಕ್ಕೊಂಡಿದ್ರು, ನನಗೆ ಖುಷಿ ಆಯಿತು ಅಂತ ಹೇಳಿ ನಾನು ಕಿತ್ಕೋತಾ ಇದ್ದೆ. ಈ ಥರ ಒಂದು ಹಳ್ಳೀಲಿ ಈ ಥರ ಇದು ನೋಡೋದೇ ಒಂದು ಖುಷಿ ಅಲ್ವಾ. ಆಮೇಲೆ ಕನಕಾಂಬ್ರ ಎಲ್ಲ ಕಿತ್ಕೊಂಡ್ಮೇಲೆ ಅಕ್ಕ ಈ ಕಡೆ ಬಾ ಮಲ್ಲಿಗೆ ಹೂವು ಇದೆ ಅಂಥೇಳಿ ಕರ್ಕೊಂಡೋಗಿ ಅದನ್ನು ಕೂಡ ಕಿತ್ಕೊಡ್ತಾಯಿದ್ರು. ಇನ್ನು ಕಿತ್ಕೊಂಡು ಇನ್ನು ಅವ್ರಿಗೆ ಕಟ್ಕೊಡ್ತಾಯಿದ್ದೆ, ಅಕ್ಕ ನಾಳೆ ಫೋಟೋಗೆ ಹಾಕಿಬಿಡಿ ಅಂಥೇಳಿ. ಹೂವು ಕಟ್ಟೋಕ್ಕೆ ಅಂದರೆ ನನಗೊಂಥರ ಖುಷಿ, ಹಾಗಾಗಿ ಅದನ್ನೆಲ್ಲ ಕಿತ್ಕೊಂಡು ಒಂದು ಸ್ವಲ್ಪ ಒಂದು ಮೊಳ ಅಷ್ಟಾಯಿತು. ಕಿತ್ಕೊಂಡು ಚೆನ್ನಾಗಿತ್ತು ಹೂವಂತೂ. ಇನ್ನು ಅದನ್ನು ಕಿತ್ಕೊಂಡು ಒಂದು ಸ್ವಲ್ಪ ಟೈಮ್ ಪಾಸ್ ಕೂಡ ಮಾಡಿದ್ವಿ. ಹಾಗೆ ಅಲ್ಲಿ ಕಾಯಿ ಸುಲಿಯೋದಿತ್ತು, ನೋಡೋಣ ನಾನು ಟ್ರೈ ಮಾಡೋಣ ಅಂಥೇಳಿ ಮಾಡ್ತಿದ್ದೆ. ಆ್ಯಕ್ಚುಲಿ ಅದು ನನಗೆ ಬರ್ತಿರಲಿಲ್ಲ. ಇನ್ನು ನಮ್ಮ ಮನೆಯವ್ರಂತೂ ಅಲ್ಲಿ ಎದುರುಗಡೆ ರೇಗಿಸ್ತಾಯಿದ್ರು, ನೋಡೋಣ ಹಾಕು ತಿಂದಂಗಲ್ಲ ಅದು ಮಾತಾಡೋದಂಗಲ್ಲ ಅಂತ. ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಲ್ಲ, ಹಾಗಾಗಿ ನಿನ್ನ ಮಾತಲ್ಲ ಕೆಲಸ ಮಾಡು ಅಂತ ನೋಡ್ತಾಯಿದ್ರು. ಅದು ಆ್ಯಕ್ಚುಲಿ ಪಾಪ ರೈತರಿಗೂ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಾಯಿತು. ಬಟ್ ಇದರಲ್ಲಿ ಈಸಿ ಇತ್ತು, ಬಟ್ ನನಗಾಗಲಿಲ್ಲ. ಫಸ್ಟ್ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತು. ಆಮೇಲೆ ಆಮೇಲೆ ಹೋಗ್ತಾ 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 ಅದು ಒಂದು ಸಲ ತಗೊಂಬಿಟ್ರೆ ಅದು ಈಸಿ ಅನ್ನಿಸ್ತಾಯಿತ್ತು. ಆದ್ರೂ ತೆಗಿಯೋದೇನೋ ತೆಗೆದ್ಬಿಟ್ಟೆ, ಬಟ್ ಸುಲಿಯೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ನನ್ನ ಕೈಯಲ್ಲಿ. ಏನೇ ಆದ್ರೂ ಕಷ್ಟ ಅಂತ ಅಂದ್ಕೊಂಡೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಕೆಲಸ ಆದ್ರೂ ಆಗುತ್ತೆ ಅಂತಂದರೆ ನಮ್ಮ ಮನ್ಸಿಗೆ ಅದು ಆಗುತ್ತೆ ಅಂದರೆ ಆಗೇ ಆಗುತ್ತೆ, ಆಗಲ್ಲ ಅಂದರೆ ಆಗಲ್ಲ. ನಾನು ಹೇಳ್ತಾಯಿದ್ದೆ ಲೋಕಿಗೆ ಆ್ಯಕ್ಚುಲಿ, ನೋಡೋಣ ಅದೇನೇ ಆಗಲಿ ಈ ಕಾಯಿ ನಾನು ಬಿಡಿಸೇ ಬಿಡಿಸ್ತೀನಿ ಅಂತ. ಸೊ ಫೈನಲಿ ಆ ಕಾಯಿ ಕೂಡ ನಾನು ಬಿಡಿಸ್ಕೊಂಡೆ, ಹಂಗಲ್ಲ ಹೀಗೆ ಅಂತ ನಿಧಾನಕ್ಕೆ. ಸೊ ಕಾಯಿ ಬಿಡಿಸಿದ ತಕ್ಷಣ ನನಗೇನೋ ಒಂಥರ ಖುಷಿ, ಅಬ್ಬಾ ನಾನು ಕಾಯಿ ಬಿಡ್ಸಂಗೆ ಆದೆ ಅಂತ. ಯಾಕೆಂತ ಹೇಳಿದ್ರೆ ನಾನು ಒಂದಿನವೂ ಅದನ್ನು ತೆಗ್ದಿರಲಿಲ್ಲ, ಇದರಲ್ಲಿ ತೆಗೆದ್ನಲ್ಲ, ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ಏನೋ ಒಂಥರ ಇನ್ನು ಅಷ್ಟರಲ್ಲಿ ನಾವು ಎಲ್ಲ ಟೈಮ್ ಮಾಡೋಷ್ಟರಲ್ಲಿ 6 ಗಂಟೆ ಆಗಿಬಿಟ್ಟಿತ್ತು. ಸಂಜೆ ತಣ್ಣಗಿತ್ತು ವೆದರ್. ಈಚೆ ಕೂತ್ಕೊಂಡು ಕಾಫಿ ಮಾಡ್ಕೊಂಬಂದು ಕೊಟ್ಟರು. ಸೊ ಕಾಫಿ ಕುಡ್ಕೊಂಡು ಮಕ್ಕಳಿಗೆಲ್ಲ ಬಿಸ್ಕೆಟು ಬ್ರೆಡ್ಡು ಕೊಟ್ಕೊಂಡು ತಿಂತಾಯಿದ್ವಿ. ಈ ಥರ ನನಗೆ ಸಂಜೆ ಟೈಮ್ ಹಿಂಗೆ ಈಚೆ ಕೂತ್ಕೋಬೇಕು ಅಂತ ಹೇಳಿದ್ರೆ ಏನೋ ಒಂಥರ ಖುಷಿ. ಹಾಗಾಗಿ ಅವ್ರ ಜೊತೆ ಟೈಮ್ ಪಾಸ್ ಮಾಡಿಕೊಂಡು ಹಳ್ಳಿ ಕಡೆ ಹಿಂಗಿರೋದು ಇಷ್ಟ ಆಗುತ್ತೆ ನನಗೆ. ಆದರೆ ಏನಪ್ಪ ಅಂತ ಹೇಳಿದ್ರೆ ತಣ್ಣಗಿರಬೇಕು, ಬಿಸಿಲು ಇರಬಾರ್ದು ನನಗೆ. ಈಗ ನೋಡ್ತಿರ್ಬೋದು ನೀವು ಎಷ್ಟು ತಣ್ಣಗಿದೆ, ಕೂಲಾಗಿತ್ತು. ಸೊ ಇನ್ನು ಹಾಗೆ ನಾವು ಸ್ವಲ್ಪ ಬೇಕ್ರಿಗೆ ಕೂಡ ಹೋಗಿ, ಪ್ರೀತುದು ಇವತ್ತು ಬರ್ತಡೇ ಇತ್ತು, ಹಾಗೆ ಇವತ್ತು ಲೋಕಿದು ಕೂಡ ಬರ್ತಡೇ. ಆದರೆ ಅವ್ನಿಗೆ ಬರ್ತಡೇ ಸೆಲೆಬ್ರೇಷನ್ ಅವೆಲ್ಲ ಇಷ್ಟ ಆಗಲ್ಲ. ಅವನಿಗೆ ಅಟ್ಲೀಸ್ಟ್ ನಾವೆಲ್ಲ ಇದ್ವಲ್ಲ, ಹಾಗಾಗಿ ಅವನಿಗೆ ಕೂಡ ಮಾಡೋಣ ಅಂಥೇಳಿ ಒಂದು ಸಿಂಪಲ್ಲಾಗಿ ಒಂದು ಚಿಕ್ಕ ಕೇಕ್ ತಂದು, ಸೊ ಫ್ಯಾಮಿಲಿಗೆ ಎಷ್ಟು ಜನ ಇದೀವೋ ಅಷ್ಟು ಜನಕ್ಕೆ ಸಿಂಪಲ್ಲಾಗಿ ಮಾಡೋಣ ಅಂಥೇಳಿ ಕೇಕೆಲ್ಲ ತಂದು ಕೇಕ್ ಕಟ್ಟಿಂಗ್ ಕೂಡ ಮಾಡಿಸಿದ್ವಿ. ಸೊ ಕೇಕ್ ಕಟ್ಟಿಂಗ್ ಮಾಡಿಸಿ ಎಲ್ಲರೂ ಫುಲ್ಲು ಈ ಥರ ಎಂಜಾಯ್ ಮಾಡ್ಕೊಂಡಿದ್ವಿ. ಇಬ್ಬರು ಕೂಡ ಕೇಕ್ ಕಟ್ ಮಾಡಲ್ಲ ಅಂದ್ಕೊಂಡೇ ಇದ್ದರು. ನಾವೇ ಅವ್ನಿಗೆ ಫೋರ್ಸ್ಫುಲ್ಲಾಗಿ ಮಾಡು ಅಂತ ಹೇಳಿದ್ವಿ. ಒಂದೇ ದಿವಸ ಇವತ್ತು ಲೋಕಿದು ಬರ್ತಡೇ, ಹಾಗೆ ಪ್ರೀತಿದು ಬರ್ತಡೇ. ನಾವಂತೂ ಲೋಕಿದು ಯಾವಾಗಲೂ ಯಾವ ವರ್ಷವೂ ಮಾಡಿಲ್ಲ, ಯಾಕೆಂತೇಳಿದ್ರೆ ಅದೆಲ್ಲ ಅವ್ನಿಗೆ ಇಷ್ಟ ಆಗಲ್ಲ. ಇನ್ನು ಅವ್ರು ಫಸ್ಟ್ ಕೇಕ್ ಕಟ್ ಮಾಡಿ ಅವ್ರ ಅಮ್ಮನಿಗೆ ತಿನ್ನಿಸಿದ್ವಿ. ಮಕ್ಕಳು ಕೂಡ ತುಂಬ ಜನ ಇದ್ದರು, ಅವ್ರಿಗೂ ಎಲ್ಲ ತಿನ್ನಿಸ್ಕೊಂಡು ಅವ್ರಿಗೂ ಒಂದೊಂದು ಪೀಸ್ ಕೊಟ್ಕೊಂಡು ಬರ್ತಡೇ ಸೆಲೆಬ್ರೇಷನ್ ಆಯಿತು. ಸೊ ಫೈನಲಿ ಏನಪ್ಪ ಅಂತ ಹೇಳಿದ್ರೆ, ಈಗ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ ಹಳ್ಳಿ ಹುಡುಗ ಹಳ್ಳಿಲೇ ಅಂತಲ್ಲ, ಯಾರೂ ಅಷ್ಟು ಬೆಳೀತಾ ಬೆಳೀತಾ ಇಷ್ಟಪಡಲ್ಲ. ಯಾಕೆಂತ ಹೇಳಿದ್ರೆ ಬೇಕಾದರೆ ಫ್ರೆಂಡ್ಸ್ಗೆ ಏನಾದರೂ ಒಂದು ಪಾರ್ಟಿ ಕೊಡಿಸಿ ಈ ಥರ ಸೆಲೆಬ್ರೇಷನ್ ಮಾಡ್ಕೊತಾರೆ. ಮನೇಲಿ ಕೇಕ್ ಕಟ್ ಮಾಡೋಕ್ಕೆ ಏನೋ ಒಂಥರ ಶೈ ಆಗ್ತಾಯಿದೆ ಅವನಿಗೆ. ಆದರೂ ಕೂಡ ನಮ್ಮ ಇಚ್ಛೆಗೆ ನಮ್ಮ ಫೋರ್ಸ್ಫುಲ್ಲಾಗಿ ಅವನು ಕೇಕ್ ಕಟ್ಟಿಂಗ್ ಮಾಡ್ಕೊಂಡಿದ್ದು. ಸೊ ಕೇಕ್ ಕಟ್ಟಿಂಗ್ ಮಾಡಿ ಅಲ್ಲೇ ಅಕ್ಕಪಕ್ಕದಲ್ಲಿ ಹುಡುಗರೆಲ್ಲ ಇದ್ರಲ್ಲ, ಸೊ ಆ ಹುಡುಗರನ್ನೆಲ್ಲ ಕರೆದು ಅವ್ರಿಗೂ ಕೂಡ ತಿನ್ನಿಸ್ಕೊಂಡು ಅವ್ರು ಇವ್ನಿಗೆ ತಿನ್ನಿಸಿ ಕೇಕ್ ಕಟ್ಟಿಂಗ್ ಮಾಡಿದ್ವಿ. ಇರೋದ್ರಲ್ಲಿ ತುಂಬ ಸಿಂಪಲ್ಲಾಗಂತೂ ಮಾಡ್ಕೊಂಡ್ವಿ. ಇನ್ನು ಫೈನಲಿ ನಮ್ಮನೆ ಮೋಟಿ ಬಂದಳು. ಮೋಟಿ ಕೂಡ ತಿನ್ನಿಸ್ಕೊಂಡು ಅವಳಿಗೂ ಅವನು ಇಬ್ರಿಗೂ ತಿನ್ನಿಸಿ ಬರ್ತಡೇ ಎಲ್ಲ ಕಟ್ಟಿಂಗ್ ಮಾಡಿದ್ವಿ. ಅವನು ಆ್ಯಕ್ಚುಲಿ ಅತ್ತೆ ಬನ್ನಿ ಅಂತ ನಾನು ಕರೀತಾ ಇದ್ದ. ಸೊ ಹಾಗಾಗಿ ನಾನು ಕೂಡ ಅವ್ನಿಗೆ ತಿನ್ನಿಸಿ, ಇನ್ನೇನು ಇವತ್ತು ಲೋಕಿದು ಬರ್ತಡೇ ಅಲ್ವಾ, ಅವನಿಗೂ ಕೂಡ ಸ್ವಲ್ಪ ತಿನ್ನಿಸೋಣ ಅಂಥೇಳಿ ಹೋದೆ. ಅವ್ನು ಬೇಡ ಅಂತ ಹೇಳ್ತಿದ್ದ. ನಾನೇ ಸ್ವಲ್ಪ ಅವ್ನ ಕಾಲು ಎಳೆದು ಅವ್ನಿಗೆ ತಿನ್ನಿಸಿ ಅವ್ನ ಮುಖಕ್ಕೂ ಕೂಡ ಮೆತ್ತುತ್ತಾ ಇದೆ. ಇದು ಅವನಿಗೆ ಇದೆಲ್ಲ ಇಷ್ಟ ಆಗಲ್ಲ, ಬಟ್ ಆದರೂ ನಾನು ಸ್ವಲ್ಪ ಕಾಲು ಎಳೆಯೋಣ ಅಂಥೇಳಿ ಮಾಡ್ತಾಯಿದ್ದೆ. ಅವ್ರು ನನಗೆ ಗುರಾಯಿಸ್ತಾ ಇದ್ದ, ಇನ್ನೇನು ಇವತ್ತೇನು ಮಾಡಲ್ಲ ಬರ್ತಡೇ ದಿನ ಅಲ್ವಾ ಅಂಥೇಳಿ. ಇನ್ನು ನೈಟ್ ಊಟ ಮಾಡಿಕೊಂಡು ಬೆಳಗ್ಗೆ ಬೇಗ ಎದ್ದು ಹೊರಟ್ವಿ ಅಲ್ಲಿಂದ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you all, keep watching.